ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕರಾದ ಸಂಗಮನಾಥ್ ಬಟಗೇರಿ ತಮ್ಮಲ್ಲಿ ನಾನು ಮೀಡಿಯಾ ಬಂಧುಗಳಿಗೆ ಮತ್ತು ಸುದ್ದಿ ಮಾಧ್ಯಮದವರಿಗೆ ನಾನು ವಿನಂತಿಯಿಂದ ರಿಕ್ವೆಸ್ಟ್ ಕೇಳ್ತಾ ಇದ್ದೀವಿ. ಇವತ್ತಿನ ದಿವಸ ಈ ಈ ಈ ಧರಣಿ ಉದ್ದೇಶ ಏನಪ್ಪಾ ಅಂದ್ರೆ, ಅಫ್ಜಲ್ಪುರ ತಾಲೂಕಿನ ಗೋಳ್ನೂರು ಗ್ರಾಮ, ಜೇವರ್ಗಿ ತಾಲೂಕಿನ ಮೋಗಾ ಇಟ್ಗ ಗ್ರಾಮದಲ್ಲಿ ಸುಮಾರು 72 ಕೋಟಿ bridge cum barrage work complete ಆಗ್ಯದ್ರಿ. ಬಟ್ ಇನ್ನು ಅದು ಬಾಕಿ ಉಳ್ದದ್ದು ಏನಂದ್ರೆ, ಅದು ಗೇಟ್ ನೀರು ತಡಿತಕ್ಕಂಥ ಗೇಟ್ ಬಾಕಿ ಉಳ್ದದ. ಅದು ಗೇಟ್ ಪೂರ್ಣ ಆಗಬೇಕು, ರೈತರಿಗೆ ಒಳ್ಳೇದಾಗ್ತದ. ಮತ್ತು 9 ಕೋಟಿ 72 ಲಕ್ಷ ಸರ್ಕಾರದಿಂದ ಅನುಮೋದನೆ ತಗೊಂಡದ. ಅದು ಬ್ಯಾಲೆನ್ಸ್ ವರ್ಕ್ ಅತ್ತ. ಇವತ್ತು ಆ ಸೇತುವೆಗೆ ಅಲ್ಲಿಂದ ಮೊಗ ಇಟ್ಗಲ್ಲಿಂದ ಸೇತುವೆ ಬರೋ ತನಕ ರಸ್ತೆ ಇರ್ಬೋದು ಮತ್ತು ಗೋಳ್ನೂರು ಮಾರ್ಗವಾಗಿ ಗೋಳ್ನೂರು ಸೇತುವೆಗೆ ಅದು ರಸ್ತೆ ಇರ್ಬೋದು. ಬಟ್ ಅದ್ರಾಗ ನಾವು ರಸ್ತೆ ರೋಡ್ ಅಂತ ಮೆನ್ಷನ್ ಮಾಡಿಲ್ಲ. ಅದು ಬ್ಯಾಲೆನ್ಸ್ ವರ್ಕ್ ಅಂತ ಅದೇ ರೀತಿ ಸರ್ಕಾರ ಗೈಡ್ಲೈನ್ ಪ್ರಕಾರ ಬ್ಯಾಲೆನ್ಸ್ ವರ್ಕ್ ಅಂತ ಮಾಡ್ಯಾರ. ನಾವು ಅದೇ ಬ್ಯಾಲೆನ್ಸ್ BCB work, ಅದೇ ಬ್ಯಾಲೆನ್ಸ್ ವರ್ಕ್ ಅತ್ತೆ ನಾವು ನಿಮಗೆ ಮೆನ್ಷನ್ ಮಾಡಿದ್ದೇವೆ. ನಮ್ಮ ಈ ಏನು ಮನವಿ ಪತ್ರದಾಗ ನಾವು ಯಾವ ರೀತಿ ನಮಗೊಬ್ರು ಕೇಳಿದ್ರು, ಆ ರೋಡಿನ ಹೆಸರೇನ್ರಿ? ಸರ್ಕಾರಿ ರೋಡಿನ ಹೆಸರು ನಾವು ಮಾಡಿಲ್ಲ. BCB ಅಂತ ಅದು ಬ್ಯಾಲೆನ್ಸ್ ವರ್ಕ್ ಅಂತ ಇಟ್ರಿ. ಅದೇ ಬ್ಯಾಲೆನ್ಸ್ ವರ್ಕ್ ಅತ್ತೆ. ಅದು ಕೆಲಸ ಯಾಕೆ ಮಾಡಿಲ್ಲ? ಸುಮಾರು 2.5 ವರ್ಷದಿಂದ 3 ವರ್ಷ ಯಾಕೆ ನೆನಗುದಿಗೆ ಬಿತ್ತು? ಯಾಕೆ ವಿಳಂಬ ಆಯ್ತು? ಇದು ನಮ್ಮದು ಇದು ಪ್ರಶ್ನೆ ಅವರಿಗೆ. ಅದು ಸರಿಯಾಗಿ ಉತ್ತರ ಕೊಟ್ಟಿಲ್ಲ. ಅದು ಒಂದು ಆ ಕಾಮಗಾರಿ ಬಗ್ಗೆ ಪ್ರಾರಂಭ ಹಂತದಲ್ಲತ್ರೆ ಕೊಡಬೇಕು, ಇಲ್ಲ ಕಂಪ್ಲೀಟ್ ಆಗೈತ್ರೆ ಕೊಡಬೇಕು, ಇನ್ನೂ ನಡೆದದಂತ್ರೆ ಕೊಟ್ಟು, ಯಾವುದೇ ರೀತಿಯಿಂದ ಆ ಕಾಮಗಾರಿ ಬಗ್ಗೆ ಸಂಪೂರ್ಣ ನಮ್ಗೆ ಯಾವುದೂ ಮಾಹಿತಿ ವರದಿ ಕೊಟ್ಟಿಲ್ಲ. ಇವತ್ತು ನಾವು ಸುಮಾರು 2 ತಿಂಗಳಾಯ್ತು. ನಾವು ಮಾನ್ಯ SE ಸಾಹೇಬ್ರಿಗೆ ಕೊಟ್ಟಿದ್ದೆವು. SE ಸಾಹೇಬ್ರು ಏನು ಹೇಳ್ತಾರೆ? ಸಬ್ ಡಿವಿಷನ್ ಡಿವಿಷನ್ ಕಳಿಸ್ತಾರೆ, ಡಿವಿಷನ್ದವ್ರು AW ಅವ್ರಿಗೆ ಕಳಿಸ್ತಾರೆ, AW ಹೊಳ್ಳಿ ಮತ್ತೆ ಡಿವಿಷನ್ ಕಳ್ಸೋದು. ಇದು ಹಿಂಗೆ ಮ್ಯಾಲಿಂದ ಕೆಳಗೆ, ಕೆಳಗಿಂದ ಮ್ಯಾಲ. ಆದ್ರೆ ಸರಿಯಾಗಿ ಆನ್ಸರ್ ಮಾಡಿಲ್ಲ ನಮಗವರು ಆ ಆ ವರ್ಕಿನ ಬಗ್ಗೆ. ಅದಕ್ಕೆ ನಾವು ನೇರವಾಗಿ ಅದಕ್ಕೆ ನಾವು ಆರೋಪ ಮಾಡ್ತಾ ಇದ್ದಿದ್ದೇವೆ ಈ ಭ್ರಷ್ಟ ಅಧಿಕಾರಿಗಳಿಗೆ. ಏನು ಏನು ಅದು ಕೆಲಸ ಮಾಡ್ರೆ ಏನು ಮುಚ್ಚಾಕ್ಯಾರೋ, ಏನು ಇನ್ನ ಕೆಲಸ ಮಾಡಬೇಕು, ಅದು ಸರಿಯಾಗಿ ನಮಗೆ ಅರ್ಥ ಆಗಲ್ಗ್ಯದ. ಏನು ಮುಚ್ಚ ಹಾಕ್ಯಾರ ಅಂತನೂ ಗೊತ್ತಾಗಲ್ಗ್ಯದ. ಸರಿಯಾಗಿ ಅರ್ಥ ಅವ್ರಿಗೆ ಸರಿಯಾಗಿ ನಮ್ಗೆ ಕೇಳೋದಕ್ಕೆ ಆನ್ಸರ್ ಮಾಡಿದ್ರು ಅಂದ್ರೆ, ಇನ್ನೂ ಕೆಲಸ ಪ್ರಾರಂಭ ಹಂತದಲ್ಲಿ ಅಂತಂದ್ರೆ ನಾವು ಒಪ್ಕೊಳ್ತೇವೆ. ಅದು ಕೆಲಸನೇ ಪ್ರಾರಂಭ ಇಲ್ರಿ. ಅಫ್ಜಲ್ಪುರ AW ಅವರಿಗೆ ಅದು ಬರ್ತದ್ರಿ ಅಂತ. ಎಸ್ಟಿಮೇಟ್ ಮಾಡಿದವ್ರು ನೀವು, ಡಿವಿಷನ್ಕ ಅಪ್ರೂವಲ್ ತಗೊಂಡವ್ರು ನೀವು, ಮತ್ತೆ ಅದಕ್ಕೆ ಅಫ್ಜಲ್ಪುರ ಸಬ್ ಡಿವಿಷನ್ಗೆ ಬರ್ತದ ಅಂತ ಹೇಳ್ತಿರಲ್ರಿ ಸಾಹೇಬ್ರೆ ಅಂತ ಕೇಳಿದಾಗ, ಏ ಇಲ್ರಿ, ಅದು ಹಂಗೆ ಆಗ್ತದ್ರಿ, ಇದು ಸುಮ್ಮನೆ ಎಲ್ಲ ಉಡಾಪೆ ಉತ್ತರ ಹೇಳ್ದಂಗೆ ಹೇಳ್ತಾರೆ ನಮಗೆ. ಅದಕ್ಕೆ ಇಂಥ ಉಡಾಪೆ ಉತ್ತರ ನಮಗೆ ಬೇಕಾಗಿಲ್ಲ. ಇವತ್ತ ಈ ರಾಜಶೇಖರ್ ಸಜ್ಜನ್ ಶೆಟ್ಟಿಯವರು ಕೂಡಲೇ ಅಮಾನತಾಗಬೇಕು ಮತ್ತು ನಾಗನಗೌಡರು ಬಾವಿಯವರು ಕೂಡಲೇ ಇಲ್ಲಿಂದ ವರ್ಗಾವಣೆ ಆಗಬೇಕು. ಯಾಕಂದ್ರೆ ಈಗ 2 ವರ್ಷ ಆಯ್ತು, ಅವರು ಬಲಿಷ್ಠ ಆಗ್ಯಾರ. ಇವ್ರು ಏನ್ ಮಾಡ್ತಾರಪ್ಪ ಸಂಘಟನೆದವರು? ಇವ್ರು ಏನದಪ್ಪ, ನಮ್ಗೇನು ಮಾಡ್ಲಿಕ್ಕಾಗಲ್ಲ.
ಸರ್ಕಾರಕ್ಕೂ ಇವ್ರು ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಮಾಡ್ಲಿಕತ್ತಾರ ಇಲ್ಲಿ ಭ್ರಷ್ಟ ಅಧಿಕಾರಿಗಳು. ಸರ್ಕಾರದ ತಪ್ಪಿಲ್ರಿ. ಸರ್ಕಾರ ಇವ್ರು ಕೇಳ್ದಂಗ ಅನುಮೋದನೆ ಕೊಡ್ತಾರ, ರೊಕ್ಕ ರಿಲೀಸ್ ಮಾಡ್ತಾರ, ಕೆಲಸ ಮಾಡ್ಲಿಕ್ಕ ಇವರು ವಿಳಂಬ ಮಾಡ್ತಾರ. ಅದು ಅಷ್ಟೇ ನಮ್ದು ಬೇಡಿಕೆ. ಇವತ್ತು ಸರ್ಕಾರಕ್ಕೆ ನಾವು ಗಮನಕ್ಕೆ ತರ್ಲಿಕತ್ತಿದ್ದೇವು. ನಮ್ಮ ದಲಿತ ಸಂಘರ್ಷ ಸಮಿತಿಲಿಂದ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ಲಿಕತ್ತಿದ್ದೇವು. ಮುಂದಿನ ಬರ್ತಕ್ಕಂಥ ದಿನಗಳದಾಗ ನಾವು ಉಗ್ರವಾದ ಹೋರಾಟ ನಾವು ಮತ್ತೆ ಮಾಡ್ತೇವಂತ ತಮ್ಮ ಎದುರುಗಡೆ ನಾನು ಹೇಳಕ್ ಬಯಸ್ತೀನಿ.